ಈ ನಿಮ್ಮ Dharmika vani ಚಾನೆಲ್ ಅಲ್ಲಿ ಮೂಡಿಬರುವ ನೂರಕ್ಕೆ ನೂರು ಸತ್ಯವಾದ ಮಾತುಗಳನ್ನು ಕೇಳಿ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮಲ್ಲಿ ಹಂಚಿಕೊಂಡಿದ್ದಕ್ಕೆ ಧನ್ಯವಾದಗಳು. ಈ ನಿಮ್ಮ ಸಲಹೆ ಪ್ರೋತ್ಸಾಹ ಸದಾ ನಮ್ಮ ಮೇಲಿರಲಿ. ಈಗ ನೂರಕ್ಕೆ ನೂರು ಸತ್ಯವಾದ ಮಾತುಗಳನ್ನು ಕೇಳೋಣ. ಪರಿಸ್ಥಿತಿ ಎಷ್ಟೇ ಗಂಭೀರವಾಗಿದ್ದರೂ ದೃಢವಾಗಿರಿ, ಏಕೆಂದರೆ ಮಂತ್ರಾಲಯ ರಾಯರು ನಿಮ್ಮೊಂದಿಗೆ ಇದ್ದಾರೆ. ಒಮ್ಮೆ ಬರೀರಿ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ದೀಪ ಮಾತಾಡುವುದಿಲ್ಲ, ಅದರ ಬೆಳಕು ದೀಪದ ಪರಿಚಯ ನೀಡುತ್ತದೆ. ಅದೇ ತರ ನೀವು ನಿಮ್ಮ ಬಗ್ಗೆ ಏನು ಹೇಳಬೇಡಿ, ಒಳ್ಳೆಯ ಕೆಲಸ ಮಾಡ್ತಾ ಇರಿ ಸಾಕು, ಅದೇ ನಿಮ್ಮ ಪರಿಚಯ ನೀಡುತ್ತದೆ. ಬಂದಿದ್ದು ಸ್ವೀಕರಿಸು, ಸಾಧ್ಯವಾದಷ್ಟು ಎದುರಿಸು, ಮಿಕ್ಕಿದ್ದು ಮೇಲಿನವನಿಗೆ ಬಿಡು, ಅವನೇ ನೋಡಿಕೊಳ್ಳುತ್ತಾನೆ. ಇಷ್ಟ ಇಲ್ಲ ಅಂತ ಯಾರು ನೇರವಾಗಿ ಹೇಳೋದಿಲ್ಲ, ಅವರ ವರ್ತನೆ ನೋಡಿ ನಾವೇ ಅರ್ಥ ಮಾಡ್ಕೋಬೇಕು. ಕೊಟ್ಟು ಕೊರಗಬೇಡಿ, ಇಟ್ಟಿಕ್ಕಿ ಅಂಗಿಸಬೇಡಿ, ಎಷ್ಟು ಉಂಡರೆಂದು ಹೀಯಾಳಿಸಬೇಡಿ. ಅನ್ನಕ್ಕಿಂತ ಶ್ರೇಷ್ಠವಿಲ್ಲ, ಅನ್ನದಾನ ಮಾಡಿ ಕೆಟ್ಟೋರಿಲ್ಲ, ಅನ್ನ ಋಣ ತೀರಿಸಲು ಸಾಧ್ಯವಿಲ್ಲ. ಸಮುದ್ರಕ್ಕೆ ಎಷ್ಟೇ ಸಕ್ಕರೆ ಹಾಕಿದ್ರೂ ಸಮುದ್ರ ಸಿಹಿ ಆಗೋದಿಲ್ಲ. ಹಾಗೇನೆ ಸ್ವಾರ್ಥ ತುಂಬಿದ ವ್ಯಕ್ತಿಗಳಿಗೆ ಎಷ್ಟೇ ಸಿಹಿ ತಿನ್ನಿಸಿದರೂ ಅವರು ವಿಷವನ್ನೇ ಹೊರಹಾಕುತ್ತಾರೆ. ಬದುಕಲ್ಲಿ ಇವೆರಡು ಬಿಡಬೇಕು: ನಾನು ಎಂಬ ಅಹಂಕಾರ, ನನ್ನಿಂದ ಎಂಬ ದುರಹಂಕಾರ. ಸಂಬಂಧ ಎಂಬ ಎಮ್ಮರ ಕಡಿಯಲು ದುಡ್ಡು ಎಂಬ ಕೋಡಲಿ ಸಾಕು. ಸಂತೋಷ, ನಂಬಿಕೆ ಎನ್ನುವವು ಮಾರಾಟಕ್ಕೆ ದೊರಕುವುದಿಲ್ಲ. ಸಂತೋಷವನ್ನು ಮನುಷ್ಯರ ಬಳಿ ಹಂಚಿಕೊಳ್ಳಬೇಕು, ನಂಬಿಕೆಯನ್ನು ಮನಸ್ಸಿನಿಂದ ಹಂಚಿಕೊಳ್ಳಬೇಕು. ಮನೆಗಿಂತ ಬಾಗಿಲು ಚಿಕ್ಕದು, ಬಾಗಿಲಿಗಿಂತ ಕಿಟಕಿ ಚಿಕ್ಕದು, ಕಿಟಕಿಗಿಂತ ಬೀಗ ಚಿಕ್ಕದು, ಬೀಗಕ್ಕಿಂತ ಕೀ ಚಿಕ್ಕದು. ಆ ಒಂದು ಚಿಕ್ಕ ಬೀಗದ ಕೀ ಅಷ್ಟು ದೊಡ್ಡ ಮನೆ ಬಾಗಿಲು ತೆರೆಯುವುದು ಅಂದರೆ, ಹಾಗೆಯೇ ಜೀವನದಲ್ಲಿ ಎಷ್ಟೇ ದೊಡ್ಡ ಸಮಸ್ಯೆ ಬಂದರೂ ಎದುರಿಸುವುದು ಎನ್ನುವ ಕೀ ಒಂದಿದ್ದರೆ ಸಾಕು. ನಮಸ್ಕಾರಗಳು.